ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಒಂದು ಸಂತಸದ ಹಾಗೂ ಬಿಗ್ ಅಪ್ಡೇಟ್ ನ್ಯೂಸ್ ದೊರೆತಿದೆ ಎಂದು ಹೇಳಬಹುದು. ಹೌದು, ಅದೇನದು? ಏಳನೇ ವೇತನ ಆಯೋಗದ ವರದಿ ಸಲ್ಲಿಕೆಗೆ ಇಂದು ಮಾರ್ಚ್ ಹದಿನೈದು ಕೊನೆಯ ದಿನಾಂಕವಾಗಿತ್ತು. ಸಾಯಂಕಾಲ ಎಂಟು ಮೂವತ್ತರವರೆಗೂ ಕೂಡ ಯಾವುದೇ ವರದಿ ರಾಜ್ಯ ಸರ್ಕಾರಕ್ಕೆ ಸಲ್ಲಿಕೆಯಾಗಿರಲಿಲ್ಲ. ನಂತರದಲ್ಲಿ ಕರ್ನಾಟಕ ರಾಜ್ಯ ಒಂದು ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರು ಒಂದು ಪ್ರಕಟಣೆಯನ್ನು ನೀಡುವುದರ ಮೂಲಕ ನಾಳೆ ಬೆಳಗ್ಗೆ ವರದಿ ಸಲ್ಲಿಸುವರು ಎಂದು ಹೇಳಿದ್ದರು. ನಂತರದಲ್ಲಿ ಇದೀಗ ತಾನೇ ಬಂದಿರತಕ್ಕಂಥ ಪ್ರಮುಖ ಒಂದು ವಿಷಯ ಅಂತಂದರೆ, ಮಾನ್ಯ ಮುಖ್ಯಮಂತ್ರಿಗಳ ಒಂದು ಕಚೇರಿಯಿಂದ ಬಿಡುಗಡೆ ಆಗಿರ್ತಕ್ಕಂಥ ನಾಳೆಯ ಒಂದು ವೇಳಾಪಟ್ಟಿಯ ಪ್ರಕಾರ ಮಾನ್ಯ ಮುಖ್ಯಮಂತ್ರಿಗಳು ಬೆಳಗ್ಗೆ ಹತ್ತು ಗಂಟೆಗೆ ಏಳನೇ ವೇತನ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಕೆ ಸುಧಾಕರ್ ಅವರನ್ನು ಭೇಟಿ ಮಾಡುವರು. ಹಾಗಾಗಿ ಆ ಸಂದರ್ಭದಲ್ಲಿ ಶ್ರೀಯುತ ಕೆ ಸುಧಾಕರ್ ಅವರು ಏಳನೇ ವೇತನ ಆಯೋಗದ ವರದಿಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸತಕ್ಕಂಥ ಒಂದು ವಿಷಯ ದೃಢಪಟ್ಟಿದೆ. ಹಾಗಾಗಿ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಏಳನೇ ವೇತನ ಆಯೋಗದ ವರದಿ ಸಲ್ಲಿಕೆಯಾಗುವುದು. ಸಲ್ಲಿಕೆಯಾದ ನಂತರ ಅದರಲ್ಲಿರ್ತಕ್ಕಂಥ ಪ್ರಮುಖ ಒಂದು ಶಿಫಾರಸುಗಳನ್ನು ಗಮನಿಸಿ ಮಾನ್ಯ ಮುಖ್ಯಮಂತ್ರಿಗಳು ಯಾವಾಗ ಅದನ್ನು ಅನುಷ್ಠಾನಗೊಳಿಸುವರು ಕಾದು ನೋಡಬೇಕು. ಏಕೆಂದರೆ ನಾಳೆ ಮಧ್ಯಾಹ್ನ ಮೂರು ಗಂಟೆಗೆ ಲೋಕಸಭಾ ಚುನಾವಣೆಯ ದಿನಾಂಕಗಳು ಘೋಷಣೆ ಆಗುವುದು ಹಾಗೂ ಲೋಕ ನೀತಿ ಸಂಹಿತೆ ಜಾರಿಯಾಗುವುದು. ಹಾಗಾಗಿ ಯಾವಾಗ ಅನುಷ್ಠಾನಗೊಳಿಸುವರು ಕಾದು ನೋಡಬೇಕಾಗಿದೆ. ಧನ್ಯವಾದಗಳು.